Hi hello friends, welcome to my channel. ನೀವೇಂದ್ರೂ ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕಾನ ಕ್ಲಿಕ್ ಮಾಡಿ. ಭಾರ್ಗವಿ ಎಲ್ ಎಲ್ ಬಿ ಮುಂದಿನ ಸಂಚಿಕೆ ಏನಾಗ್ತಿದೆ ಅಂತ ನೋಡೋಣ ಬನ್ನಿ. ಫೈನಲಿ ಒಂದಾಗೇ ಬಿಟ್ಟರು ಭಾರ್ಗವಿ ಮತ್ತು ಅರ್ಜುನ್. ಭಾರ್ಗವಿನ ವಿಷ ಹಾಕಿ ಸಾಯಿಸಕ್ಕೆ ಹೊರಟಿದ್ದಾಳೆ ವಂದನ. ಪ್ಲ್ಯಾನ್ ಸಕ್ಸಸ್ ಆಗುತ್ತಾ? ಇನ್ನು ಇಲ್ಲಿ ರಿತು ಮತ್ತು ವಿಕ್ಕಿ ಸಂಧ್ಯಾ ಕೇಸಲ್ಲಿ ಅಂಧರಾಗಿದೆ ಅನ್ನೋ ಸತ್ಯ ಭಾರ್ಗವಿಗೆ ಗೊತ್ತಾಗೋ ಸಮಯ ಬಂದೇ ಬಿಡ್ತು. ರಿತು ಮೇಲೆ ಅನುಮಾನ ಶುರುವಾಗಿದೆ ಭಾರ್ಗವಿಗೆ. ಆದಷ್ಟು ಬೇಗ ಸಂಧ್ಯಾ ಕೇಸ್ಗೆ ನ್ಯಾಯ ನೀಡ್ತಾಳ ಇಲ್ಲಿ ಭಾರ್ಗವಿ? ನೋಡೋಣ ಬನ್ನಿ. ಫೈನಲಿ ಭಾರ್ಗವಿ ತುಂಬ ಖುಷಿಯಾಗುತ್ತೆ, ಈ ರಿತು ಕೇ ಈ ಸಂಧ್ಯಾ ಕೇಸಲ್ಲಿ ಯಾವುದೇ ಕೈವಾಡ ಇಲ್ಲ ಅರ್ಜುನ್ ಅಂದ್ಬಿಟ್ಟು. ಫೈನಲಿ ಅರ್ಜುನ ಪ್ರೀತಿಯಿಂದ ಪಾರ್ಥ ಅಂತ ಹೇಳ್ಬಿಟ್ಟು ಒಪ್ಕೊಳ್ತಾಳೆ. ಇದರಿಂದ ಪಾರ್ಥ ಅರ್ಜುನ್ ಕೂಡ ತುಂಬ ಖುಷಿ ಆಗ್ತಿದ್ರೆ ಸರಿಯಾಗಿದ್ರೆ ಇನ್ನೂ ತುಂಬಾ ಕೆಲಸ ಬಾಕಿ ಇದೆ, ನಮ್ಮ ಫ್ಯಾಮ್ಲಿ ನಿಮ್ಮ ಫ್ಯಾಮ್ಲಿನ ಹೊಂದಿಸ್ಬೇಕು, ಅವರೆಲ್ಲರೂ ಖುಷಿಯಾಗಿರಬೇಕು ಅಂದ್ಬಿಟ್ಟು ಭಾರ್ಗವಿ ಅಂತಾಳೆ. ಅಯ್ಯೋ ಆ ಕೆಲಸ ಬಿಟ್ಬಿಡಿ, ಅದನ್ನೆಲ್ಲ ನಾನು ನೋಡ್ಕೊಳ್ತೀನಿ ಅಂದ್ಬಿಟ್ಟು ಅರ್ಜುನ್ ಅಂತ ಇರ್ತಾನೆ. ಅಂತೂ ನನ್ನ ನೀವು ಒಪ್ಕೊಂಡ್ರಲ್ವಾ, ಸರಿ, ಇನ್ಯಾವುದೇ ರೀತಿ ಕೋಪ ಇದ್ದರೂ ಕೂಡ ಅದನ್ನು ಅವತ್ತೇ ಸಾಲ್ಟ್ ಔಟ್ ಮಾಡ್ಕೋಬೇಕು. ಯಾವುದೇ ಕಾರಣಕ್ಕೂ ನೀವು ಅದನ್ನು ಮನಸ್ಸಲ್ಲಿ ಇಟ್ಕೊಳ್ಬೇಡಿ. ಏನೇ ಕೋಪ ಬಂದರೂ ನನ್ನ ಹತ್ರ ಹೇಳ್ಕೊಳ್ಳಿ, ಕಷ್ಟ ಬಂದರೂ ಹೇಳ್ಕೊಳ್ಳಿ, ನಾವಿಬ್ಬರು ಒಟ್ಟಿಗೆ ಎದುರಿಸೋಣ ಅಂದ್ಬಿಟ್ಟು ಅರ್ಜುನ್ ಅಂತ ಇರ್ತಾನೆ. ಸರಿ ಅಂತಿದ್ರೆ ನೀವು ಆದಷ್ಟು ಬೇಗ ಮನೆಯವರೆಲ್ಲರ ಮನಸ್ಸನ್ನು ಗೆಲ್ಲಿ ನಿಮ್ಮ ಕೆಲಸನೂ ಕೂಡ ಕಂಟಿನ್ಯೂ ಮಾಡಬೇಕು, ಆ ರೀತಿ ನಾನು ಮಾಡ್ತೇನೆ ಅಂದ್ಬಿಟ್ಟು ಅರ್ಜುನ್ ಅಂತಾನೆ. ಆಗ ಹೌದು, ಸಂಧ್ಯೆ ಕೇಸಿಗೂ ಒಂದು ನ್ಯಾಯ ನೀಡಬೇಕು ಅಂದ್ಬಿಟ್ಟು ಮನಸ್ಸಲ್ಲಿ ಭಾರ್ಗವಿ ಮಾತಾಡ್ಕೊಳ್ತಾ ಇರ್ತಾಳೆ. ಇನ್ನೇ ಇಲ್ಲಿ ವಂದನ, ನನ್ನ ಜೀವನದಲ್ಲಿ ನಾನು ಅಂದ್ಕೊಂಡಿದ್ದೆ ನಡೀಬೇಕು, ನನ್ನ ಮನೆಯಲ್ಲಿ ಒಂದು ಸ್ವಲ್ಪ ಹೇಳಿದ್ರೆ ಸಾಕು ತಲೆ ಮೇಲೆ ಇಟ್ಕೊಂಡು ಮೆರೆಸ್ತವ್ರು ನನ್ನ, ಅಂಥದ್ರಲ್ಲಿ ಈ ಅರ್ಜುನನಿಂದ ಕಿತ್ಕೊಳ್ಳೋಕ್ಕೆ ಆ ಭಾರ್ಗವಿನ ನಾನು ಸುಮ್ಮನೆ ಬಿಟ್ಬಿಡ್ತೀನ? ಇಲ್ಲ ಕಣೆ, ಚಾನ್ಸೇ ಇಲ್ಲ, ಇವತ್ತು ನೀನು ಪ್ರಪಂಚದಲ್ಲೇ ಇರಬಾರ್ದು, ಆ ರೀತಿ ಮಾಡ್ತೀನಿ ಅಂತ ಅಂದ್ಬಿಟ್ಟು ಜ್ಯೂಸ್ ಒಳಗಡೆ ವಿಷ ಹಾಕ್ತಾ ಇರ್ತಾಳೆ ಇಲ್ಲಿ ವಂದನ. ಆಗ ಅಲ್ಲಿ ಸಿರಿವಂತ ಬರ್ತಾನೆ. ಓಹೋ ಚಂದದ ಗೊಂಬೆ ಏನು ಮಾಡ್ತಾ ಇದೀಯ ಅಂದ್ಬಿಟ್ಟು ಕೇಳ್ತಾ ಇರ್ತಾರೆ. ಏಯ್ ನೀವು ನೀವ್ಯಾರು ಅಂದ್ಬಿಟ್ಟು ಇಲ್ಲಿ ಕೇಳ್ತಾ ಇದ್ದರೆ ವಂದನ, ನಾನು ಈ ಮನೆಗೆ ಭಾಗ್ಯವಂತ ಮಗ ಇರೋ ಥರ, ಅದೇ ರೀತಿ ನಾನು ಮುಂಚೆಗೆ ಹಳ್ಳಿಲೆಲ್ಲ ಇರೋದು, ಹೊಲ ಗದ್ದೆ ಮನೆಯಲ್ಲಿ ಅಲ್ಲೇ ನೋಡ್ಕೊಳ್ತೀನಿ, ಈಗ ಖಾಲಿ ಇದ್ದೀನಿ ಇಲ್ಲಿ ಬಂದಿದ್ದೀನಿ, ಇದು ನನ್ನ ಮನೆ ಥರ, ನೀನ್ಯಾರು ಇಲ್ಲಿ ಅಂದ್ಬಿಟ್ಟು ಕೇಳ್ತಾರೆ. ಆಗ ಈ ಮನೆಗೆ ನಾನು ಅಂತೇಳಿ ವಂದನ ಹೇಳಕ್ಕೆ ಬಂದರೆ ಈ ಮನೆ ಸೊಸೆ ನಾನು ಅಂದ್ಬಿಟ್ಟು ಅಂತಾಳೆ. ಏನು ಈ ಮನೆ ಸೊಸೆನಾ? ಈ ಮಕ್ಕಳು ಮನೆಗಿರೋದೇ ಎರಡು ಮಕ್ಕಳು, ಅರ್ಜುನ್ ಮತ್ತು ಅವ್ರ ಅಣ್ಣಗೆ ಆಲ್ರೆಡಿ ಮದುವೆ ಆಗಿದೆ, ನೀನ್ಯಾರು? ಓಹೋ ಹಾಗಾದರೆ ಅಕ್ಕ ನನಗೋಸ್ಕರ ನಾನು ನಿನ್ನ ಸೆಟ್ ಮಾಡಿರೋದು, thank you ಅಕ್ಕ, ಅಮ್ಮಂಗೆ ಹೇಳ್ಬಿಡು ಸೊಸೆ ಸಿಕ್ಕಿದಾಳೆ ಅಂದ್ಬಿಟ್ಟು ಸಿರಿವಂತ ಅಂತ ಇರ್ತಾನೆ. ಏಯ್ ಜಸ್ಟ್ ಸ್ಟಾಪ್ it ಅಂದ್ಬಿಟ್ಟು ವಂದನ ಕಿರ್ಚಾಡ್ತಾ ಇರ್ತಾಳೆ. ಇನ್ನು ಜ್ಯೂಸಲ್ಲ, ಆದಷ್ಟು ಬೇಗ ಈ ಜ್ಯೂಸನ್ನ ಭಾರ್ಗವಿ ಕೊಡಬೇಕು ಅಂದ್ಬಿಟ್ಟು ಅಂದ್ಕೊಂಡು ಕೈಯಲ್ಲಿ ಹಿಡ್ಕೊಂಡು ಬರ್ತಾ ಇರ್ತಾಳೆ. ಓಹೋ ಜ್ಯೂಸಾ, ಯಾರಿಗೋಸ್ಕರ? ನನಗೋಸ್ಕರ ಅಂದ್ಬಿಟ್ಟು ಶಿರಿವಂತ ಅಂತ ಇರ್ತಾನೆ. ಏನು ನಿನ್ನ ಮುಖಕ್ಕೆ ಜ್ಯೂಸಾ? ಜ್ಯೂಸೆಲ್ಲ ಏನೂ ಇಲ್ಲ, ಸುಮ್ಮನೆ ನಡಿ ಅಂದ್ಬಿಟ್ಟು ಅಂತ ಇದ್ದರೆ, ಓಹೋ ಜ್ಯೂಸು ನೀನು ನಾನು ಕೊಡಲೇಬೇಕು ಅಂದ್ಬಿಟ್ಟು ಇಲ್ಲಿ ಸಿರಿವಂತ ಆಟ ಮಾಡ್ತಾ ಇರ್ತಾನೆ. ಈ ಜ್ಯೂಸ್ ನನಗೆ, ಈ ಜ್ಯೂಸ್ ನಿನಗೆ, ಈ ಜ್ಯೂಸ್ ನನಗೆ, ಈ ಜ್ಯೂಸ್ ನಿನಗೆ ಅಂದ್ಬಿಟ್ಟು ಅಲ್ಲಿ ಹಾಕಿರುವಂಥ ವಿಷ ಗ್ಲಾಸ್ನ ಎಕ್ಸ್ಚೇಂಜ್ ಮಾಡಿಬಿಡ್ತಾನೆ ಸಿರಿವಂತ. ಇದರಿಂದ ಯಾವುದಿದು ಜ್ಯೂಸು ವಿಷ ಹಾಕಿದ್ರೆ ಅನ್ನೋ ಕನ್ಫ್ಯೂಷನಲ್ಲಿ ವಂದನ ಇರ್ತಾಳೆ. ಇನ್ನೂ ಇಲ್ಲಿ ಹೇಗಾದರೂ ಮಾಡಿ ಜೆ ಪಿ ಯಾರದು ಅನಾಮಯ ಕಾಲು ತಿಳ್ಕೊಳ್ಳೇಬೇಕು, ನನಗೇನೆ ಬ್ಲ್ಯಾಕ್ ಮೇಲ್ ಮಾಡ್ತಾರ, ಎಷ್ಟು ದಮ್ ಇರಬೇಡ ಅವ್ರಿಗೆ. ಈ ಒಂದು ಜೆ ಪಿ ನನ್ನ ಹಿಸ್ಟ್ರಿಲಿ ಎಷ್ಟೆಲ್ಲ ಕೇಸ್ ನೋಡಿಬೇಡ, ಆದಷ್ಟು ಬೇಗ ಇದು ಸಂಧ್ಯಾ ಕೇಸ್ನ ಮುಚ್ಚಾಕಬೇಕು, ಈ ಭಾರ್ಗವಿಗೆ ಮಣ್ಣು ಮುಗಿಸ್ಬೇಕು ಅಂದ್ಬಿಟ್ಟು ಜೆ ಪಿ ಅದು ಅನಾಮಧೇಯ ಕಾಲಲ್ಲಿ ತುಂಬ ಬ್ಯುಸಿಯಾಗಿ ಅದ್ರ ಬಗ್ಗೆ ಯೋಚನೆ ಮಾಡ್ತಾ ಇರ್ತಾನೆ. ಇನ್ನು ಇಲ್ಲಿ ಭಾರ್ಗವಿ ಬರ್ತಾ ಇರ್ತಾಳೆ. ಆಗ ಶಾಕುಂತಲ ಅಜ್ಜಿ, ನಿಂತ್ಕೊಮ್ಮ ಭಾರ್ಗವಿ, ಏನು ಮಾಡ್ತಾ ಇದೀಯಾ? ಅಲ್ಲ, ಆ ಸಂಧ್ಯಾ ಕೇಸ್ ಏನಾಯಿತು, ಅದ್ರ ಬಗ್ಗೆ ಏನು ಕ್ಲೂ ಸಿಗಲೇ ಅಲ್ವಾ? ನೀನು ಇತ್ತೀಚೆಗೆ ನಿನ್ನ ಪ್ರಾಕ್ಟೀಸ್ನ ಬಿಟ್ಟೇ ಬಿಟ್ಟಿದ್ಯಾ, ಯಾಕಮ್ಮ ಈ ರೀತಿ ಮಾಡ್ತಾ ಇದೆಯಾ ಅಂದ್ಬಿಟ್ಟು ಅಂತಾರೆ. ಸದ್ಯಕ್ಕೆ ಎಲ್ಲ ಬಿಟ್ಟಿದ್ದೀನಿ ಅಜ್ಜಿ, ನಾನು ಈ ಮನೆ ಸೊಸೆ ಅಷ್ಟೇ, ಈಗ ಸಂಧ್ಯಾ ಕೇಸು ಇಲ್ಲ, ಯಾವ ಕೇಸೂ ಇಲ್ಲ ಅಂದ್ಬಿಟ್ಟು ಹೇಳ್ತಾ ಇರ್ತಾಳೆ ಭಾರ್ಗವಿ. ಅಯ್ಯೋ ಯಾಕಮ್ಮ ಈ ರೀತಿ ಅಂದ್ಕೊಳ್ತಿದ್ಯಾ, ಭೀಮಾ ತುಂಬ ಶಕ್ತಿಶಾಲಿ, ಆದರೆ ಅವನ ಕೈಲಿ ಎಲ್ಲ ಆಗ್ತಿದ್ರು ಕೂಡ ಟೈಮ್ ಬರಬೇಕು ಅಂದ್ಬಿಟ್ಟು ಕಾದ್ರಿಂದ ಕಾಯ್ತಾ ಇದ್ದ. ಏನೇ ಆದರೂ ಬರೀ ಕೆಲಸ ಮಾಡ್ಕೊತಿದ್ದ, ಸರಿಯಾದ ಟೈಮ್ ಬಂದಕ್ಕೆ ಇಡೀ ಪ್ರಪಂಚನೇ ಅಲ್ಲೋಲ ಕಲ್ಲೋಲ ಥರ ಮಾಡ್ದ. ನೀನು ಕೂಡ ಯಾವುದೋ ಒಂದು ಕ್ಲೂಗೋಸ್ಕರ ಕಾಯ್ತಾ ಇದೆಯಾ ಅಂತಂದ್ಬಿಟ್ಟು ಅಂತ ಇದ್ದರೆ ಅಜ್ಜಿ ಇದ್ರ ಬಗ್ಗೆ ಬೇಡ ಈಗ ಮಾತಾಡೋದ್ಬಿಟ್ಟು ಭಾರ್ಗವಿಲಿಂದ ಹೊರಡ್ತಾಳೆ. ಗೊತ್ತು ಕಣಮ್ಮ, ನೀನು ಅದಕ್ಕೋಸ್ಕರನೇ ಕಾಯ್ತಾ ಇರೋದು. ದೇವರೇ ಒಳ್ಳೆಯವ್ರಿಗೆ ಯಾವತ್ತಿದ್ರೂ ಒಳ್ಳೇದೇ ಆಗಬೇಕು, ನಮ್ಮ ಭಾರ್ಗವಿಗೆ ಒಳ್ಳೇದಾಗೋ ಥರ ಮಾಡು, ಸಂಧ್ಯಾ ಕೇಸಲ್ಲಿ ಯಾವ್ದಾದ್ರು ಕ್ಲೂ ಸಿಗಲಿ ಅಂದ್ಬಿಟ್ಟು ದೇವ್ರ ಹತ್ರ ಶಾಕುಂತಲ ಬೇಡ್ಕೊಳ್ತಾಳೆ. ಇನ್ನು ಇಲ್ಲಿ ಅರ್ಜುನ್ ಬರ್ತಾನೆ. ಯಾಕೆ ಮಾವ ಏನಾಯಿತು ಅಂತಿದ್ರೆ, ನೋಡು ಇವಳು ಯಾವ ರೀತಿ ಆಡ್ತಿದ್ದಾಳೆ, ನಾನು ಎಷ್ಟೊತ್ತೇ ಇದ್ರು ಈ ಮನೆ ಒಬ್ಬ ಗೆಸ್ಟು, ಈ ಮನೆ ಮಗ ತಾನೇ ಅಂದ್ಬಿಟ್ಟು ಅಂತಿದ್ರೆ, ಹೌದು ಮಾವ ನಿಮ್ನಾರು ಇಲ್ಲ ಅನ್ನೋಕ್ಕೆ ಸಾಧ್ಯ ಅಂದ್ಬಿಟ್ಟು ಅರ್ಜುನ್ ಅಂತ ಇರ್ತಾರೆ. ಆಗ ಅಲ್ಲಿ ವಂದನ ನೋಡಿಬಿಟ್ಟು ಏನಿದು ಜ್ಯೂಸು ಅಂತ ಕೇಳ್ತಿದ್ರೆ, ಅದು ಜ್ಯೂಸು ನಾನು ಮತ್ತು ಭಾರ್ಗವಿ ಕುಡಿಯೋಣ ಅಂತ ಭಾರ್ಗವಿ ತಗೊಂಡು ಹೋಗ್ತೀನಿ ಅಂದ್ಬಿಟ್ಟು ವಂದನ ಅಂತಾರೆ. ಆಗ ಸಿರಿವಂತ, ನೋಡು ಆಗ್ಲಿಂದ ಜ್ಯೂಸ್ ಕೇಳ್ತಾ ಇದ್ದೀನಿ, ಜ್ಯೂಸೇ ಕೊಡ್ತಾ ಇಲ್ಲ ಇವರು ಅಂದ್ಬಿಟ್ಟು ಅಂತ ಇರ್ತಾರೆ. ಏನು ಜ್ಯೂಸಾ, ಯಾಕೆ ಕೊಡ್ತಾ ಇಲ್ಲ, ಕೊಡ್ಬೋದಲ್ವ ಅಂತಿದ್ರೆ, ಅಯ್ಯೋ ಇಲ್ಲ ನಾನು ಕೊಡಲ್ಲ, ಅವ್ರಿಗೆ ಬೇರೆ ಜ್ಯೂಸ್ ಮಾಡಿಕೊಟ್ರೆ ಇದೆ ಅಂದ್ಬಿಟ್ಟು ವಂದನ ಅಂತಿದ್ರೆ, ಹಾಗೇನಿಲ್ಲ ತಗೋ ನೀನು ಅಂದ್ಬಿಟ್ಟು ಅಂತ ಇರ್ತಾರೆ. ಸಿರಿವಂತ ಜ್ಯೂಸು ಮತ್ತೆ ಮಿಕ್ಸ್ ಮಾಡಿಬಿಟ್ಟು ತಗೋತಾ ಇರ್ತಾನೆ. ಇನ್ನೇನು ಸಿರಿವಂತ ಜ್ಯೂಸ್ ಕುಡಿಬೇಕು ಅನ್ನೋಷ್ಟರಲ್ಲಿ ಬಾ ಇಲ್ಲಿ ಯಾರೂ ಜ್ಯೂಸ್ ಕುಡಿಬಾರ್ದು, ಇದರಲ್ಲಿ ವಿಷ ಇದೆ, ಭಾರ್ಗವಿ ಕುಡಿಯೋಕಂತ ನಾನು ಪ್ರಿಪೇರ್ ಮಾಡಿದ್ದು, ಛೇ ಏನು ಮಾಡೋದು ಅಂದ್ಬಿಟ್ಟು ಎರಡು ಕೂಡ ನಾನು ಕೊಡ್ತೀನಿ ಅಂತ ಅಂದ್ಬಿಟ್ಟು ಕೈ ಜಾರಿ ಕೆಳಗಡೆ ಆಗ್ಬಿಡ್ತಾಳೆ ವಂದನ. ಇದರಿಂದ ಸಿರಿವಂತ ಛೇ ಜ್ಯೂಸೂನಿಲ್ಲ ಏನಿಲ್ಲ, ಯಾರಿಗೂ ಕುಡ್ಲಂಗ ಮಣ್ಣು ಪಾಲು ಮಾಡಿದ್ಲಿ ಇವಳು ಅಂದ್ಬಿಟ್ಟು ಬೈಕೊಳ್ತಾ ಇರ್ತಾನೆ. ಆಗ ಕೋಪ ಬರುತ್ತೆ ಇಲ್ಲಿ ಅರ್ಜುನ್ಗೆ, ಯಾಕೆ ಯಾಕೆ ವಂದನ ಈ ರೀತಿ ಮಾಡಿದೆ ಅಂದ್ಬಿಟ್ಟು ಅಂತಿದ್ರೆ, ಅಯ್ಯೋ ಏನಾಯಿತು ಕೈ ಜಾರು ಹೋಯ್ತು ಅಷ್ಟೇ ಅಂದ್ಬಿಟ್ಟು ಅಂತಿದ್ರೆ, ನನಗೆಲ್ಲನೂ ಗೊತ್ತಿದೆ, ಬೇಕು ಅಂತ ಈ ರೀತಿ ಮಾಡಿದ್ದು, ನೀನೇನೋ ಪ್ಲ್ಯಾನ್ ಮಾಡ್ಕೊಂಡೆ ಬಂದಿದ್ದೀಯ ಅಂದ್ಬಿಟ್ಟು ಅಂತಿದ್ರೆ, ಅದು ಅರ್ಜುನ್ ನಾನು ಹೇಳ್ತೀನಿ ಹೇಳ್ತಿದ್ದೀನಿ ಅಂದರೆ ಅಂದ್ಬಿಟ್ಟು ವಂದನ ಹೇಳಕ್ಕೆ ಬರ್ತಾಳೆ. ಸಾಕು ಸುಮ್ಮನಿರು, ನೀನು ಏನು ಹೇಳ್ತೀಯ ಅಂತ ನಂಗೆ ಚೆನ್ನಾಗೇ ಗೊತ್ತಿದೆ, ನನ್ನ ಮತ್ತು ಭಾರ್ಗವಿ ಮಧ್ಯೆ ಯಾರು ಬಂದರೂ ಸುಮ್ಮನೆ ಬಿಡಲ್ಲ, ನನಗೆ ಭಾರ್ಗವಿ ಅಂದರೆ ಪ್ರಾಣ, ಭಾರ್ಗವಿಗೆ ಒಂಚೂರು ನೋವಾದರೂ ಕೂಡ ಅವ್ರನ್ನ ಅಲ್ಲೇ ಒಂದು ಗತಿ ಕಾಣಿಸ್ತೀನಿ, ನೀನು ಅರ್ಥ ಮಾಡ್ಕೊ, ಭಾರ್ಗವಿ ನಾನು ಯಾವತ್ತಿದ್ರೆ ಒಂದು, ನಮ್ಮಿಬ್ಬರು ಬಂದೆ ಯಾವತ್ತೂ ಬರೋಕ್ಕೆ ನೋಡಬೇಡ, ನಿನ್ನ ಚಾಪ್ಟರ್ ಆಲ್ರೆಡಿ ಕ್ಲೋಸ್ ಆಗಿದೆ, ನನ್ನ ಮನಸ್ಸಲ್ಲಿ ಯಾವುದೇ ರೀತಿ ಭಾವನೆ ಇಲ್ಲ ನಿನ್ನ ಮೇಲೆ ಅಂದ್ಬಿಟ್ಟು ಅರ್ಜುನ್ ಖಡಾಖಂಡಿತವಾಗಿ ಕಡ್ಡಿ ಮುರಿದೋ ಥರ ವಂದನೆಗೆ ಹೇಳ್ತಾರೆ. ವಂದನೆಗೆ ಇನ್ನಷ್ಟು ಕೋಪ ಬರ್ತಾ ಇರುತ್ತೆ. ಉರಿಯೋ ಬೆಂಕಿಗೆ ತುಪ್ಪ ಸುರಿದು ಹೋದ ಅರ್ಜುನ್ ಅನ್ನೋ ಥರ ಬಿಹೇವ್ ಮಾಡ್ತಾ ಇರ್ತಾಳೆ ವಂದನ. ಇನ್ನು ಇಲ್ಲಿ ವಿಕ್ಕಿ ತುಂಬಾ ತಿಂತಾನೆ ಇರ್ತಾನೆ. ಆಗ ಏನಪ್ಪ ಇದು ಇಷ್ಟೆಲ್ಲ ತಿಂತಾ ಇದ್ದೇನೆ, ಆ ಸಂಧ್ಯಾ ಕೇಸ್ ಬಂದಾಗಲಂತೂ ಟೆನ್ಷನ್ಗೆ ಈ ರೀತಿ ತಿಂತಾ ಇದ್ದೀನಿ ಅನಿಸ್ತಾ ಇದೆ. ಅಪ್ಪ ದೇವ್ರೆ ಏನು ಮಾಡೋದು, ಈ ಜೆ ಪಿ ಪಾಟೀಲ್ ಬೇರೆ ನನ್ನ ಹತ್ರನೇ ಬೆರಳು ಮಾಡಿ ತೋರಿಸ್ತಾ ಇದ್ದಾನೆ, ಈ ಸಂಧ್ಯಾ ಕೇಸಲ್ಲಿ ನಾನೇ ಇದ್ದೀನಂತ ಏನಾದರೂ ಗೊತ್ತಾದರೆ ನನ್ನ ಇಲ್ಲೇ ಸಾಯಿಸಾಕ್ಬಿಡ್ತಾನೆ, ಮೊದಲು ಇದನ್ನ ಏನಾದರೂ ಮೇಂಟೈನ್ ಮಾಡಬೇಕು, ಆ ಕೇಸನ್ನ ಮುಚ್ಚಾಕಬೇಕು ಅಂದ್ಬಿಟ್ಟು ಜೆ ಪಿ ಇಲ್ಲಿ ಯಾರಿಗೂ ಗೊತ್ತಾಗಬಾರ್ದು ಅಂದ್ಬಿಟ್ಟು ವಿಕ್ಕಿ ಅಂದ ಮನಸ್ಸಲ್ಲಿ ಅಂದ್ಕೊಳ್ತಾ ಇರ್ತಾನೆ. ಆಗ ಶಕ್ತಿಕಾಂತ್ ಬರ್ತಾರೆ. ಆಗ ಬಂದ್ಬಿಟ್ಟು, ಏಯ್ ಅಂತೇಳಿ ಮಗನ ಕೇಳ್ತಾಯಿದ್ರೆ, ಬಾ ಡ್ಯಾಡ್ ನೀನು ತಿನ್ನು ಅಂದ್ಬಿಟ್ಟು ಅಂತಾರೆ. ಬೇಡ ಕಣೋ ಅಂತಿದ್ರೆ, ಬನ್ನಿರಿ ಸ್ವಲ್ಪ ತಿನ್ನಿ ಅಂತಿದ್ರೆ, ಬೇಡ ಕಣೆ ನನಗೆ ಅಂದ್ಬಿಟ್ಟು ಇಲ್ಲಿ ಶಕ್ತಿ ಅಂತ ಇರ್ತಾರೆ. ಏ ಕರೆಕ್ಟಾಗಿ ಹೇಳು, ನೀನು ಆ ಸಂಧ್ಯಾ ಕೇಸಲ್ಲಿ ಯಾವುದೇ ರೀತಿ ಇನ್ವಾಲ್ವ್ ಆಗಿಲ್ಲಲ್ವಾ? ಅವ್ಳ ಕಾಲೇಜ್ ಕೇಸಲ್ಲಿ ನೀನಾದರೂ ಇನ್ವಾಲ್ವ್ ಆಗಿದ್ದರೆ ತುಂಬ ಕಷ್ಟ ಆಗುತ್ತೆ, ಮುಂಚೆಗೆ ಹೇಳ್ಬಿಡ್ಬೇಕು, ಇಲ್ಲಾಂದರೆ ಮತ್ತೆ ನಮಗೆ ತೊಂದರೆ ಆಗೋದು ಅಂದ್ಬಿಟ್ಟು ಅಂತ ಇರ್ತಾರೆ. ರೀ ಊಟ ಮಾಡೋಕ್ಕೂ ಬಿಡಲ್ವಾ ಮಗುನ ಅಂತಿದ್ರೆ, ಅವನೇನು ಮಗು ಅಲ್ಲ, ಈಗ ಅವನಿಂದಲೇ ಇಷ್ಟೆಲ್ಲ ಆಗಿರೋದು, ಈ ಕೇಸಲ್ಲಿ ಅವನು ಸ್ವಲ್ಪ ಇದ್ದಾನೆ ಅಂತ ಗೊತ್ತಾದರೆ ದೊಡ್ಡ ಪ್ರಾಬ್ಲಮ್ ಆಗುತ್ತೆ ಅಂದ್ಬಿಟ್ಟು ಇಲ್ಲಿ ಶಕ್ತಿ ಅಂತಾರೆ. ನೀನೇನಪ್ಪ ಆ ಜೆ ಪಿ ಪಾಟೀಲ್ ಅಂಕಲು ನನ್ನ ಮೇಲೆ ಡೌಟ್ ಪಡ್ತಾರೆ, ಏನೂ ಡೌಟ್ ಪಡ್ತಾ ಇದೆಯಾ? ನಾನು ಆಗಲೇ ಹೇಳಿದೆ ತಾನೇ ಇದರಲ್ಲಿ ನಂದೇನೂ ತಪ್ಪಿಲ್ಲ ಅಂತ ಅಂದ್ಬಿಟ್ಟು ವಿಕ್ಕಿ ಅಂತ ಇರ್ತಾನೆ. ಶಕ್ತಿಗೆ ಮಾತ್ರ ಇದರಲ್ಲಿ ಏನೋ ಇದೆ ನನ್ನ ಮಗನ ಕೈವಾಡ ಅಂದ್ಬಿಟ್ಟು ವಿಕ್ಕಿ ಮೇಲೆ ಅನುಮಾನ ಬರೋಕ್ಕೆ ಶುರುವಾಗಿರುತ್ತೆ. ಇನ್ನು ಇಲ್ಲಿ ಭಾರ್ಗವಿ ಬರಬೇಕಾದ್ರೆ ಈ ರಿತು ರೂಮ್ ನೋಡಿ ಯಾವ ರೀತಿ ಗಲೀಜು ಇಟ್ಕೊಳ್ಳೋ ಅಂದ್ಬಿಟ್ಟು ಅವರಮ್ಮ ರುದ್ರ ಬಂದ್ಬಿಟ್ಟು ಕ್ಲೀನ್ ಮಾಡ್ತಾ ಇರ್ತಾಳೆ. ಆಗ ರಿತು ಓಡಿ ಬರ್ತಾಳೆ. ಮಾಮ್ ಎಷ್ಟು ಸರ್ತಿ ಹೇಳೋದು, ನೀನು ಸ್ವಲ್ಪ ಆದರೂ ಮ್ಯಾನೇಜ್ ಅನ್ನೋದೇ ಇಲ್ವಾ? ನನ್ನ ರೂಮ್ನ ನನ್ನ ಪರ್ಮಿಷನ್ ಇಲ್ಲದೆ ಯಾವ ವಸ್ತುನೂ ಮುಟ್ಬೇಡ ಅಂತ ಹೇಳ್ತೀನಿ ತಾನೆ, ಪದೇ ಪದೇ ಯಾಕೆ ನೀನು ಈ ರೀತಿ ಇರಿಟೇಟ್ ಮಾಡ್ತಾ ಇದ್ದೆ ನನಗೆ ಅಂದ್ಬಿಟ್ಟು ಕೇಳ್ತಾ ಇರ್ತಾಳೆ ರಿತು. ಏಯ್ ಅದರೇನಿದೆ, ಮನೆ ನೋಡು ಯಾವ ರೀತಿ ಗಲೀಜು ಇಟ್ಕೊಂಡಿದ್ಯಾ, ಈ ರೂಮ್ ಥರನೇ ಇದೆ, ಎಷ್ಟು ಬೇಡ ಅಂದರೂ ಬಟ್ಟೆನ ತರ್ತಾನೆ ಇರ್ತೀಯ, ಮನೆ ತುಂಬ ಬರೀ ವಾಟರ್ ತುಂಬ ಬಟ್ಟೆನೇ ತುಂಬೋಗಿದೆ, ಛೀ ನೋಡು ಅಂದ್ಬಿಟ್ಟು ಬೈತಾ ಇರ್ತಾಳೆ. ಆಗ ರಿತು ಟೆನ್ಷನ್ ಆಗ್ತಾ ಇರುತ್ತೆ, ಎಲ್ಲಿ ಅಮ್ಮ ದುಡ್ಡಿನ ಬ್ಯಾಗ್ ನೋಡ್ತಾಳೆ ಅಂದ್ಬಿಟ್ಟು. ಇನ್ನು ಎಲ್ಲ ಬ್ಯಾಗ್ ಚೆಕ್ ಮಾಡೋಕ್ಕಾದ್ರೆ ದುಡ್ಡಿನ ಬ್ಯಾಗ್ ಸಿಗುತ್ತೆ, ಏನು ಇಷ್ಟೊಂದು ದುಡ್ಡ, ಇಷ್ಟೊಂದು ದುಡ್ಡು ನಿಂತಕ್ಕೆ ಯಾಕೆ ಬಂತು ಅಂದ್ಬಿಟ್ಟು ಅಂತ ಇದ್ರೆ, ಆಗ ಅಮ್ಮ ಅದು ಅಮ್ಮ ಅಂದ್ಬಿಟ್ಟು ಅಂತ ಇರ್ತಾ ರಿತು. ಏನಾಯಿತು, ಸತ್ಯ ಹೇಳಿದ್ರೆ ಸರಿ, ಇಲ್ಲಾಂದರೆ ಸರಿಗಿರಲ್ಲ, ಇತ್ತೀಚೆಗೂ ನೀನು ಒಂಥರ ಆಡ್ತಾ ಇದೆಯಾ ಅಂದ್ಬಿಟ್ಟು ಅಂತ ಇರ್ತಾರೆ. ಭಾರ್ಗವಿ ಬಾಗ್ಲ ಹತ್ರ ನಿಂತ್ಕೊಂಡು ರಿತು ಮತ್ತು ರುದ್ರ ಇಬ್ಬರು ಕೂಡ ಮಾತಾಡೋದನ್ನ ಕೇಳಿಸ್ಕೊಳ್ತಾ ಇರ್ತಾಳೆ. ಈಗ ಯಾಕೆ ರಿತು ಇಷ್ಟೆಲ್ಲ ಫುಲ್ ಟೆನ್ಷನ್ ಆಗ್ತಾ ಇದ್ದಾಳೆ, ಏನಿರ್ಬೋದು ಇದರಲ್ಲಿ ಅಂದ್ಬಿಟ್ಟು ಅಂದ್ಕೊಳ್ತಾ ಇರ್ತಾಳೆ. ದುಡ್ಡು ನೋಡಿ, ಅಮ್ಮ ಅದು ನನ್ನ ಫ್ರೆಂಡು ಇದಮ್ಮ, ಫ್ರೆಂಡ್ಗೆ ಕೊಡಬೇಕು, ಅವಳು ಕೊಡಬೇಕಂತಲೇ ಇಟ್ಕೊಂಡಿರೋದು ಅಂತಿದ್ರೆ, ಏನೋ ಪಕ್ಕನ ನನ್ನ ಹತ್ರ ಏನು ಸತ್ಯ ಹೇಳಿದೆ ನಿಮ್ಮ ಅಪ್ಪಗೆ ಹೇಳ್ತೀನಿ, ಆಗ ಎಲ್ಲನೂ ಬಾಯಿ ಬಿಡಿಸ್ತಾನೆ, ನಾನಂದರೆ ಸ್ವಲ್ಪ ಸರಿಯೇನಲ್ವ ನಿನಗೆ, ಇದೇ ನಿನಗೆ ಅಂದ್ಬಿಟ್ಟು ಅಲ್ಲಿಂದ ರುದ್ರ ಹೊರಗಡೆ ಹೋಗ್ತಾಳೆ. ಅಪ್ಪ ಮೊದಲು ಈ ದುಡ್ಡನ್ನು ಹೇಗಾದರೂ ಸಾಗಾಕಬೇಕು ಅಂದ್ಬಿಟ್ಟು ರಿತು ಅಂದ್ಕೊಳ್ತಾ ಇದ್ರೆ, ಭಾರ್ಗವಿಗೆ ಅಂತೂ ಇಂತೂ ಅಣ್ಣನ ಮೇಲೆ ಡೌಟ್ ಇತ್ತು, ಅರ್ಜುನ್ ಇದರಲ್ಲಿ ಯಾವುದೇ ಕೈವಾಡ ಇಲ್ಲ ಅಂತ ಗೊತ್ತಾಯಿತು. ಈಗ ರಿತು ರಿತು ಕೂಡ ಇದ್ರ ಮೇಲೆ ಅನುಮಾನ ಬರ್ತಾ ಇದೆ, ರಿತುದು ಇದ್ರಾಗ ಏನು ಕೈವಾಡ ಇದೆಯಲ್ಲ ಅಂತ ತಿಳ್ಕೊಳ್ಬೇಕು ಅಂದ್ಬಿಟ್ಟು ಭಾರ್ಗವಿ ಅಂದ್ಕೊಳ್ತಾ ಇರ್ತಾಳೆ. ಫೈನಲಿ ಅಂತೂ ಇಂತೂ ಸಂಧ್ಯಾ ಕೇಸಲ್ಲಿ ಬಿಗ್ ಟ್ವಿಸ್ಟ್ ಸಿಕ್ಕಿದೆ ಭಾರ್ಗವಿಗೆ. ಅರ್ಜುನ್ ಮೇಲೆ ಏನೂ ತಪ್ಪಿಲ್ಲ ಅಂತ ಪ್ರೂವ್ ಆಯಿತು. ಈಗ ರಿತುನ ಚೆಕ್ ಮಾಡ್ತಾಳೆ. ಆದಷ್ಟು ಬೇಗ ಸಂಧ್ಯಾ ಒಂದು ಸಾವಿಗೆ ಕಾರಣ ರಿತು ಕೂಡ ಕೈವಾಡ ಅಂತ ಗೊತ್ತಾದರೆ ಯಾವ ರೀತಿ ರಿಯಾಕ್ಟ್ ಆಗ್ತಾಳೆ ಭಾರ್ಗವಿ. ಇನ್ನು ಸಂಧ್ಯಾ ಸಾವಿಗೆ ಕಾರಣವಂತ ವಿಕ್ಕಿ, ಭಾರ್ಗವಿ, ವಂದನ ಎಲ್ಲರನ್ನೂ ಕೂಡ ಸರಿಯಾಗಿ ತಗ್ಲಾಕ್ತಾಳ, ಸಂಧ್ಯಾ ಸಾವಿಗೆ ನ್ಯಾಯ ಒದಗಿಸ್ತಾಳ ಈ ನಮ್ಮ ಭಾರ್ಗವಿ ಎಲ್ ಎಲ್ ಬಿ ಅಂತ ನೋಡೋಣ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.